Yelli Yelli Yelli? ಅಧ್ಯಾಯ ಐದು. ಬೋಧಿಸಿರಿ. ನರಕದ ಬಗ್ಗೆ ಯೇಸು ಉಪದೇಶಿಸಿದನು, ಅಪೊಸ್ತಲರು ಉಪದೇಶಿಸಿದರು. ಸತ್ಯವೇದದಲ್ಲಿರುವ ಪ್ರತಿಯೊಂದು ಪುಸ್ತಕವೂ ಉಪದೇಶಿಸುತ್ತಾ ಇದೆ. ಕಾಲವು ಕಳೆದು ಹೋಗುತ್ತದೆ. ಭೂಮಿಯಲ್ಲಿ ಹುಟ್ಟಿದ ಪ್ರತಿಯೊಬ್ಬರು ಮರಣವನ್ನ ಸಂಧಿಸುತ್ತಾರೆ. ಒಂದೇ ಸಲ ಹುಟ್ಟುವುದು ಮತ್ತು ನ್ಯಾಯ ತೀರ್ಪು ಹೊಂದುವುದು ಮನುಷ್ಯನಿಗೆ ನಿಯಮಿಸಲ್ಪಟ್ಟಿದೆ ಎಂದು ವೇದವು ಸ್ಪಷ್ಟವಾಗಿ ತಿಳಿಸುತ್ತದೆ. ಹೀಗಿರುವಾಗ ನಿತ್ಯತ್ವವನ್ನು ಕುರಿತು ವೇದದ ಬೆಳಕಿನಲ್ಲಿ ತಿಳಿದ ನಾವು ಅದನ್ನು ಕುರಿತು ಜನಗಳನ್ನ ಎಚ್ಚರಿಸದೆ ಇರಬಹುದೇ? ಅನೇಕರು ತಮಗಾಗಿ ಕೆಲವು ಉಪದೇಶಗಳನ್ನು ಇಟ್ಟುಕೊಂಡು ಅದನ್ನೇ ರಾತ್ರಿ ಹಗಲು ಮಾತನಾಡಿ ವಿಶ್ವಾಸಿಗಳ ಮೆದುಳನ್ನ ತಿರುಗಿಸಿ ಅವರುಗಳನ್ನ ಸಭೆಯ ವೈರಾಗ್ಯವುಳ್ಳವರಾಗಿ ಮಾಡಿ ಇತರರ ಮೇಲೆ ಕೆಸರನ್ನ ಎಸೆದುಕೊಂಡೇ ಇರುತ್ತಾರೆ. ಇನ್ನು ಕೆಲವರು ನಾಲ್ಕು ಗೋಡೆಗಳೊಳಗೆ ಬಿಳಿ ವಸ್ತ್ರವನ್ನು ಧರಿಸಿ ಬೇರೆ ತರದ ಜೀವಿತದ ಉಪದೇಶ ಎಂಬ ಹೆಸರಿನಲ್ಲಿ ಎಲ್ಲರನ್ನು ದ್ವೇಷಿಸಿ ಒಬ್ಬರನ್ನೊಬ್ಬರು ಆಕ್ರಮಿಸುತ್ತಾರೆ. ದಿನವೂ ಅವರುಗಳಿಗೆ ಪ್ರಸಂಗವೆನ್ನುವ ಊಟ ಬೇಕು. ನಾಲ್ಕು ಗಂಟೆ ಹೊತ್ತು ಪ್ರಸಂಗಗಳು, ವೇದ ಪಾಠಗಳು, ತಮ್ಮ ಸಭೆಗಳವರ ಮನೆಗಳಲ್ಲೇ ದಿನಂಪ್ರತಿ ಪ್ರಾರ್ಥನಾ ಕೂಟಗಳು ಇರುತ್ತವೆ. ಆದರೆ ಹೇರಳವಾದ ಬಡಗ್ರಾಮಗಳ ಬಗ್ಗೆ ಕರುಣೆ, ಅಕ್ಕರೆ ಇರುವುದಾಗಿರುವುದಿಲ್ಲ. ಅದೇ ಸಮಯದಲ್ಲಿ ಹಿಂದಿನ ಕಾಲದ ಪ್ರಸಂಗಿಗಳು ನರಕದ ಬಗ್ಗೆ ಧೈರ್ಯವಾಗಿ ಪ್ರಸಂಗಿಸಿದರು. ಪ್ರಸಿದ್ಧಿ, ಹೊಗಳುವಿಕೆ ಇವುಗಳನ್ನು ಅಪೇಕ್ಷಿಸದೆ ಖಂಡಿಸಿ ಎಚ್ಚರಿಸಿದರು. ಇಗೋ ಕೆಲವು ಉದಾಹರಣೆಗಳು. ಜಾನ್ ವೆಸ್ಲಿ. ಜಾನ್ ವೆಸ್ಲಿಯ ಬಗ್ಗೆ ತಿಳಿಯದಿರುವವರು ಇಲ್ಲ. ಹದಿನೆಂಟನೇ ಶತಮಾನದ ಪ್ರಸಿದ್ಧವಾದ ಬೋಧಕರಲ್ಲಿ ಇವರೂ ಒಬ್ಬರು. ಸಾವಿರಾರು ಮಂದಿ ಮಕ್ಕಳನ್ನು ಕರ್ತನ ಬಳಿಗೆ ತಿರುಗಿಸಿದ ಈತನ ಮುಖ್ಯ ಬೋಧನೆಗಳಲ್ಲಿ ಒಂದು ಬೋಧನೆ naraka. ಆಗಾಗ್ಗೆ ಆತನು ನರಕದ ಬಗ್ಗೆನೇ ಬೋಧಿಸುತ್ತಿದ್ದನು. ಆತನು ಆರು ವರ್ಷ ತುಂಬಿದವನಾಗಿದ್ದಾಗ ಆತನಿದ್ದ ಮನೆಯು ಬೆಂಕಿ ಹತ್ತಿಕೊಂಡಿತು. ಆತನು ಒಳಗೆ ಸಿಕ್ಕಿ ಹಾಕಿಕೊಂಡನು. ಆತನು ತಪ್ಪಿಸಿಕೊಂಡದ್ದು ಒಂದು ದೊಡ್ಡ ಅದ್ಭುತವೇ. ಆ ಮನೆಯು ಪೂರ್ತಿ ಉರಿದು ನಾಶವಾಗುವುದನ್ನು ತನ್ನ ಸ್ವಂತ ಕಣ್ಣುಗಳಿಂದಲೇ ನೋಡುತ್ತಿದ್ದನು. ಅದು ಆತನ ಆಂತರ್ಯದಲ್ಲಿ ಆಳವಾದ ವೇದನೆಯನ್ನ ಹುದುಗಿಸಿತು. ತನ್ನನ್ನು ಅಗ್ನಿಯಲ್ಲಿ ಸಿಕ್ಕಿಕೊಂಡು ತಪ್ಪಿಸಿಕೊಂಡ ಕೆಂಡ ಎಂದು ಆಗಾಗ್ಗೆ ಅವರು ಹೇಳುತ್ತಿದ್ದರು. ಒಂದು ಪ್ರಸಂಗದಲ್ಲಿ ಆತನು ಹೀಗೆ ಹೇಳಿದನು, ನೀನು ಯಾವ ಹಾದಿಯಲ್ಲಿ ಹೋಗುತ್ತಿದ್ದಿ ಎಂಬುದನ್ನ ಲಕ್ಷ್ಯವಿಟ್ಟು ನೋಡು. ವಿಶಾಲವಾದ ಹಾದಿಯಲ್ಲಿ ಅನೇಕರ ಜೊತೆ ಉಲ್ಲಾಸದಿಂದ ಹೋಗುವುದಾದರೆ ಆ ಹಾದಿಯು ನಿತ್ಯ ನಾಶವನ್ನ ಗುರಿಯಾಗಿಟ್ಟು ಹೋಗುವುದೆಂಬುದನ್ನು ಖಂಡಿತವಾಗಿ ತಿಳಿದುಕೋ. ಹೌದು, ನೀನು ನರಕವನ್ನ ನೋಡುತ್ತಾ ನಡೆದಾಡುತ್ತೀ. ಯಾವ ಕ್ಷಣದಲ್ಲಿ ನಿತ್ಯ ಆತ್ಮವು ಶರೀರದಿಂದ ಅಗಲುತ್ತದೋ ಆ ಕ್ಷಣ ನೀನು ಕರ್ತನ ಮುಂದೆ ಬಹಿರಂಗವಾಗಿ ನಿಲ್ಲಬೇಕಾಗುತ್ತದೆ. ಆಗಲೇ ನೀನು ನಿತ್ಯತ್ವವನ್ನು ನರಕದಲ್ಲಿ ಕಳೆಯುವೆಯೋ ಅಥವಾ ಸ್ವರ್ಗದಲ್ಲಿ ಕಳೆಯುವೆಯೋ ಎಂಬುದು ಗೊತ್ತಾಗುತ್ತದೆ. ನರಕದಲ್ಲಿ ಯಾತನೆಯು ನಿರಂತರ ಅಳಿಯದೇ ಇರುವುದು. ಯಾರೂ ಬಂದು ಆ ಯಾತನೆಯನ್ನ ನೀಗಿಸಲಾರರು. ನರಕದ ಬಾಧೆಯು ಹೊಗೆಯು ರಾತ್ರಿ ಹಗಲು ಮೇಲಕ್ಕೇರಿ ಹೋಗುತ್ತಲೇ ಇರುತ್ತದೆ. ಅಲ್ಲಿ ನಿದ್ರೆ ಮಾಡಿ ವಿಶ್ರಮಿಸಿಕೊಳ್ಳಲು ಸಾಧ್ಯವಿಲ್ಲ. ತಲೆಯನ್ನಿಟ್ಟು ಸೊಗಸಾಗಿ ಮಲಗಲೂ ಆಗುವುದಿಲ್ಲ. ಅಯ್ಯೋ, ನನಗೆ ತಲೆ ಸುತ್ತುತ್ತದೆ, ಸ್ವಾಧೀನ ತಪ್ಪಿದರೆ ಎಷ್ಟು ಒಳ್ಳೆಯದೆಂದು ತವಕಪಟ್ಟರೂ ಪ್ರಯೋಜನವಿಲ್ಲ. ವೇದವು ಹೇಳುತ್ತದೆ, ಅವರುಗಳ ಬಾಧೆಯ ಹೊಗೆಯು ಯುಗ ಯುಗಾಂತರಗಳಲ್ಲಿಯೂ ಏರುತ್ತಲೇ ಹೋಗುತ್ತದೆ. ಮೃಗಕ್ಕೆ ಮತ್ತು ಅದರ ವಿಗ್ರಹಕ್ಕೆ ನಮಸ್ಕಾರ ಮಾಡುವವರು, ಅದರ ಹೆಸರನ್ನು ಸೂಚಿಸುವ ಗುರುತನ್ನು ಹಾಕಿಸಿಕೊಂಡವರೆಲ್ಲರೂ ಹಗಲಿರುಳು ಉಪಶಮನವಿಲ್ಲದೆ ಯಾತನೆ ಪಡುವರು. ಪ್ರಕಟಣೆ ಹದಿನಾಲ್ಕು ಹನ್ನೊಂದನೇ ವಾಕ್ಯ. ಜಾನ್ ವೆಸ್ಲಿಯ ಪ್ರಸಂಗವಿದು. ಆತನ ಹಾಗೆ ಧೈರ್ಯದಿಂದ ಎಚ್ಚರಿಸುವ ಧ್ವನಿಯಿಂದ ಮಾತನಾಡುವ ಸೇವಕರು ನಮ್ಮ ದೇಶದಲ್ಲಿ ಇದ್ದರೆ ಎಷ್ಟೋ ಒಳ್ಳೆಯದಾಗಿತ್ತು. ಜಾನ್ ಆರ್ ರೈಸ್ ಎಂಬ ವೇದ ಪಂಡಿತನಾದ ಈತನು ಹೇಳುತ್ತಾನೆ, ನಾನು ಹೆಸರುವಾಸಿಯಾದ ಸರ್ವ ಕಲಾಶಾಲೆಯಲ್ಲಿ ಕಲಿತು ತೇರ್ಗಡೆ ಹೊಂದಿ ಕಾಲೇಜಿನ ಅಧ್ಯಾಪಕನಾಗಿ ಸೇವೆ ಮಾಡಿ ನಲವತ್ತೈದು ವರ್ಷಕ್ಕಿಂತ ಹೆಚ್ಚಾಗಿ ಪತ್ರಿಕೆಯ ಸಂಪಾದಕನಾಗಿದ್ದೇನೆ. ನಾನು ಇಂದು ಅಥವಾ ನಿನ್ನೆ ಹುಟ್ಟಿದವನಲ್ಲ. ನನ್ನ ಪುಸ್ತಕ ಭಂಡಾರದಲ್ಲಿ ಒಂಬತ್ತು ಸಾವಿರ ಪುಸ್ತಕಗಳಿವೆ. ನನಗೆ ಬೇಕಾದಷ್ಟು ಜ್ಞಾನವುಂಟು. ನರಕವು ನಂದದ ಅಗ್ನಿ ಇರುವ ಸ್ಥಳವೆಂದು ವೇದವು ಪದೇ ಪದೇ ಹೇಳುತ್ತದೆ. ಅದನ್ನು ನಾನು ಹಾಗೆಯೇ ನಂಬುತ್ತೇನೆ. ಅದು ನನಗೆ ಸಂತೋಷವಿಲ್ಲ. ನನ್ನ ದೇವರು ನೀತಿಯನ್ನೇ ನೆರವೇರಿಸಿದನು. ದೇವರ ಪ್ರೀತಿಯನ್ನು ಮಾತ್ರ ನೆನಪಿನಲ್ಲಿಟ್ಟು ಆತನ ಪರಿಶುದ್ಧತ್ವವನ್ನು ಮರೆತು ಬಿಡುವುದು ಸರಿಯಲ್ಲ. ಪ್ರೀತಿಯುಳ್ಳ ದೇವರು ದಹಿಸುವ ಅಗ್ನಿಯಾಗಿಯೂ ಇದ್ದಾನೆ. ಒಂದು ಯೋಹಾನ ನಾಲ್ಕು ಹದಿನಾರು, ಇಬ್ರಿಯ ಹನ್ನೆರಡು ಇಪ್ಪತ್ತೊಂಬತ್ತು. ನೆಹೆಮೆಯನು, ದಾನಿಯೇಲನು, ಮೋಶೆಯು ಆತನನ್ನು ಭಯಂಕರನಾದ ದೇವರು ಅನ್ನುತ್ತಾರೆ. ನೆಹೆಮಿಯ ಒಂದು ಐದು, ದಾನಿಯೇಲ ಒಂಬತ್ತು ನಾಲ್ಕು, ಧರ್ಮೋಪದೇಶ ಕಾಂಡ ಹತ್ತು ಹದಿನೇಳು. ಯೆಶಾಯನು ಆತನ ಉಗ್ರವಾದ ಖಂಡನೆ, ಕೋಪ ಇವುಗಳ ಬಗ್ಗೆ ದಿಟ್ಟವಾಗಿ ಬರೆದಿದ್ದಾನೆ. ಯೆಶಾಯ ಐವತ್ತೊಂದು ಇಪ್ಪತ್ತು, ಅರವತ್ಮೂರನೇ ಅಧ್ಯಾಯ ಐದು ಆರನೇ ವಾಕ್ಯ. ಜೀವವುಳ್ಳ ದೇವರ ಕೈಗಳಲ್ಲಿ ಸಿಕ್ಕಿ ಬೀಳುವುದು ಭಯಂಕರವಾಗಿರುವುದು. ಯೆಶಾಯ ಹತ್ತು ಹನ್ನೆರಡು. ರಿಚರ್ಡ್ ಎಂಬ್ರಾಂಡ್ ಹದಿನಾಲ್ಕು ವರ್ಷ ಕ್ರಿಸ್ತನ ನಿಮಿತ್ತವಾಗಿ ಸೆರೆಮನೆಯಲ್ಲಿದ್ದ ನಾಸ್ತಿಕರೊಡನೆಯೂ ಕಮ್ಯುನಿಸ್ಟ್ ವಾದಿಗಳೊಡನೆಯೂ ಪ್ರಸಂಗಿಸುತ್ತಿದ್ದಾಗ ಹೇಳಿದ್ದೇನೆಂದರೆ, ಬಾಳುವುದು ಎಂದರೆ ಏನೆಂದು ತಿಳಿಯದಿರುವ ನಿಮಗೆ ಸಾವು ಏನೆಂದು ತಿಳಿಯುವುದು? ನೀವು ಮರಣವನ್ನ ರಾಸಾಯನಿಕ ಕ್ಷೀಣತೆ ಎಂದು ಅನ್ನುತ್ತೀರಿ. ಸತ್ತು ಹೋದ ಒಬ್ಬನ ಹತ್ತಿರ ಹೋಗಿ ಶಮನ ಹೇಳಲು ಶಕ್ತಿಯಿಲ್ಲದೆ ಆತನ ಶಾರೀರಿಕ ಅಣುಗಳು ಕ್ಷೀಣ ಹೊಂದಿ ಪ್ರಕೃತಿಯೊಂದಿಗೆ ಸೇರಿಕೊಳ್ಳುತ್ತದೆ. ನಮ್ಮ ಸಮಾಜವಾದರೂ ಮುಂದುವರಿಯುತ್ತದೆ ಎಂದೆನ್ನುತ್ತೀರಿ. ನಿಮಗೆ ಭವಿಷ್ಯದ ಬಗ್ಗೆ ನಿರೀಕ್ಷೆ ಉಂಟು. ಗೆಳೆಯರೇ, ನಿಮ್ಮ ಗೆಳೆಯನು ನಾಸ್ತಿಕವಾದಿಯೂ ಆದ ಟೆಲೆರಾಂಡು ಸಾಯುವಾಗ, ಅಯ್ಯೋ, ಕೈ ಬಿಡಲ್ಪಟ್ಟವರಿಗೆ ಬರುವ ಯಾತನೆಯು ನನ್ನ ಹೃದಯವನ್ನು ಹಿಂಡುತ್ತದೆ ಎಂದನು. ಮಿರಾಬು ಎಂಬ ನಾಸ್ತಿಕನು ಸಾಯುವಾಗ, ಅಯ್ಯೋ, ಭಯವು ನನ್ನನ್ನು ಪೀಡಿಸುತ್ತಿದೆ, ನಿತ್ಯತ್ವವನ್ನು ಸಂಧಿಸಲು ಭಯವಾಗುತ್ತಿದೆ, ನನಗೆ ಸ್ವಾಧೀನ ತಪ್ಪಿಸುವ ಔಷಧಿಯನ್ನು ಕೊಡಲಾರಿರ ಎಂದನು. ದೇವರಿಲ್ಲವೆಂದು ಹೇರಳವಾದ ಪುಸ್ತಕಗಳನ್ನು ಬರೆದು ಬಿಸಾಡಿದ ವಾಲ್ಟೇರ್, ಅಯ್ಯೋ, ನಾನು ಮನುಷ್ಯರಿಂದಲೂ ದೇವರಿಂದಲೂ ಕೈ ಬಿಡಲ್ಪಡುವ ಸ್ಥಿತಿಗೆ ಬಂದಿದ್ದೇನೆ, ನರಕಕ್ಕಲ್ಲವೇ ಹೋಗುತ್ತಿದ್ದೇನೆ, ಕ್ರಿಸ್ತನೇ, ಆ ಯೇಸು ಕ್ರಿಸ್ತನೇ ಎಂದನು. ಫ್ರಾನ್ಸ್ ದೇಶಕ್ಕೆ ಸೇರಿದ ಒಂಬತ್ತನೆಯ ಚಾರ್ಲ್ಸ್ ಅರಸನು ಸಾಯುವಾಗ, ಹಾ, ಎಷ್ಟು ಕೊಲೆಗಳನ್ನು ಮಾಡಿದ್ದೇನೆ, ಎಷ್ಟು ಹೆಚ್ಚಾಗಿ ರಕ್ತವನ್ನು ಚೆಲ್ಲಿಸಿದ್ದೇನೆ, ದುರ್ಮಾರ್ಗಿಗಳ ಆಲೋಚನೆಯನ್ನು ಹಿಂಬಾಲಿಸಿ ಕೆಟ್ಟು ಹೋದೆನಲ್ಲ, ಈಗಲೋ ನಾನು ಎಲ್ಲವನ್ನ ಕಳೆದುಕೊಳ್ಳುತ್ತಿದ್ದೇನೆ ಎಂದನು. ಸತ್ಯವೇದವನ್ನ ಕ್ರಿಸ್ತನನ್ನು ಹಾಸ್ಯ ಮಾಡಿ ಪುಸ್ತಕಗಳನ್ನು ಪ್ರಕಟಿಸಿದ ಡಾಂಬೆ ಎಂಬಾತನು ಸಾಯುವಾಗ, ಅಯ್ಯೋ, ಒಂಟಿತನವು ನನ್ನನ್ನು ಬಾಧಿಸುತ್ತಿದೆ, ಯೇಸುವೇ ನನ್ನನ್ನು ಕರುಣಿಸು, ಕ್ರಿಸ್ತನೇ ಕೈ ಬಿಡಬೇಡ, ದಯವಿಟ್ಟು ನನ್ನ ಹತ್ತಿರಕ್ಕೆ ಬಾ ಎಂದು ಕೂಗಿಕೊಂಡನು. ಬಾಳಿನಲ್ಲಿ ವೀರತ್ವವನ್ನ ಮಾತಾಡಿದ ನಾಸ್ತಿಕ ಗೆಳೆಯರು ಮರಣದಲ್ಲಿ ಹೇಡಿಗಳಾಗಿ ಕೂಗಾಡಿಕೊಂಡರು. ಮರಣಕ್ಕೆ ಯಾಕೆ ಅಂಜಬೇಕು? ಸಾವಿಗೆ ಯಾಕೆ ಹೆದರಬೇಕು? ಲಿಯೋನಾರ್ಡ್ ರಿವಿಸ್ನಿಲ್ ಉಜ್ಜೀವನ ನಿಧಾನಿಸುವುದೇಕೆ ಎಂಬ ಪುಸ್ತಕದ ಪ್ರಕಾಶನವಾದ ಈತನು ಬರವಣಿಗೆ ಮತ್ತು ವಾರ್ತೆಗಳು ಚೂಪಾದ ಬಾಣದಂತೆ ತಾಕುವಂಥವು. ಆತನು ಬೋಧಿಸಿದ್ದು, ನಾವೆಲ್ಲರೂ ಕ್ರಿಸ್ತನ ನ್ಯಾಯಾಸನದ ಮುಂದೆ ನಿಲ್ಲುವೆವು. ರೋಮ ಹದಿನಾಲ್ಕು ಹತ್ತು. ಗಮನಿಸಿ, ಕ್ರಿಸ್ತನ ನ್ಯಾಯಾಸನದ ಮುಂದೆ ಆ ಬಿಳಿ ಸಿಂಹಾಸನದ ನ್ಯಾಯ ತೀರ್ಪುವಿಕೆಯನ್ನ ಎದುರು ನೋಡಿ ನಿಲ್ಲಬೇಕು. ಪಾರಸಿ ಚಕ್ರವರ್ತಿ ಇಟ್ಟಿದ್ದ ನವಿಲಿನ ಗರಿಯ ಸಿಂಹಾಸನದ ಮುಂದೆ ಅಲ್ಲಿ ಸೊಲೊಮೋನನು ಬಂಗಾರದಿಂದಲೂ ಆನೆಯ ದಂತದಿಂದಲೂ ಮಾಡಿಸಿದ ಆ ಸಿಂಹಾಸನದ ಮುಂದೆಯೂ ಅಲ್ಲ.
ಆಕಾಶವು ಭೂಮಿಯು ಅಗಲಿ ಹೋಗುವಂಥ ಮಹಾಶಕ್ತಿಯ ಪ್ರಸನ್ನದಿಂದ ಕೂಡಿದ ಕರ್ತಾದಿ ಕರ್ತನ ಸಿಂಹಾಸನದ ಮುಂದೆ ನಿಲ್ಲಬೇಕು. ಸಕಲರು ಆತನ ಮುಂದೆ ನಿಲ್ಲಬೇಕು. ಆದಾಮನು ಮೊದಲುಗೊಂಡು ಭೂಮಿಯು ಅಳಿಸಲ್ಪಡುವ ಸಮಯ ಕಡೆಯ ಮನುಷ್ಯನವರೆಗೂ ಆ ಬಿಳಿ ಸಿಂಹಾಸನದ ಮುಂದೆ ನಿಂತುಕೊಳ್ಳಲೇಬೇಕು. ಆತನಿಗೆ ಲಂಚ ಕೊಟ್ಟು ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಶಿಫಾರಸ್ಸಿಗೆ ಯಾರನ್ನೂ ತರಲು ಆಗದು. ಭೂಮಿಯಲ್ಲಿ ಲಕ್ಷಾಧಿಪತಿಯಾಗಿ ಬಾಳಿದವನಾಗಿದ್ದರೂ ಆತನ ಮುಂದೆ ಸಾಷ್ಟಾಂಗವೆರಗಿ ಮೊಣಕಾಲೂರಿದವನಾಗಿ ನಿಂತುಕೊಳ್ಳಲೇಬೇಕು. ಪ್ರತಿಯೊಂದು ಅಂತರಂಗದ ರಹಸ್ಯಗಳು ಬಯಲಾಗುವುದು. ಅದಾದ ನಂತರ ನಿತ್ಯ ದಂಡನೆಯು ಎಷ್ಟು ಭಯಂಕರವಾಗಿರುವುದು. ಇನ್ನೂ ಹೆಚ್ಚಾದ ಕರ್ತನ ಸೇವಕರ ಪ್ರಸಂಗಗಳನ್ನು ಹೇರಳವಾಗಿ ಬರೆಯಬಹುದು. ಸ್ಥಳ ಸಾಲದೆ ಇರುವುದರಿಂದ ಸಂಕ್ಷಿಪ್ತವಾಗಿ ತಿಳಿಸುತ್ತಿದ್ದೇನೆ. ಆದುದರಿಂದ ಇಷ್ಟು ಮಂದಿ ಸಾಕ್ಷಿಯವರು ಮೇಘದೋಪಾದಿಯಲ್ಲಿ ನಮ್ಮ ಸುತ್ತಲೂ ಇರುವುದರಿಂದ ನಮಗೆ ಅಭ್ಯಂತರ ಮಾಡುವ ಎಲ್ಲ ಭಾರವನ್ನು, ಹತ್ತಿಕೊಳ್ಳುವ ಪಾಪವನ್ನು ನಾವು ಸಹ ತೆಗೆದಿಟ್ಟು ನಂಬಿಕೆಯನ್ನು ಹುಟ್ಟಿಸುವವನು ಪೂರೈಸುವವನು ಆಗಿರುವ ಯೇಸುವಿನ ಮೇಲೆ ದೃಷ್ಟಿಯಿಟ್ಟು ನಮಗೆ ನೇಮಕವಾದ ಓಟವನ್ನು ಸ್ಥಿರಚಿತ್ತದಿಂದ ಓಡೋಣ. ಇಬ್ರಿಯ ಹನ್ನೆರಡು ಒಂದು ಎರಡನೇ ವಾಕ್ಯ.